ನನ್ನೆಲ್ಲ ಸಮಸ್ತ ಸಹೃದಯ ಕನ್ನಡಿಗರಿಗೆ ನಮಸ್ಕಾರಗಳು. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಚಂದಾದಾರರಾಗಿ ಎಂದು ಹೇಳುತ್ತಾ ಇಂದಿನ ವಿಷಯ ಕಮಲಾಪುರದ ಕೈಫಿಯತ್ತು, ಕರ್ನಲ್ ಮೆಕೆಂಝಿ ಸಂಪುಟ. ಹಾಗಾದರೆ ಬನ್ನಿ ವಿಡಿಯೋ ಪ್ರಾರಂಭಿಸೋಣ. ಮೊದಲನೆಯದಾಗಿ ಕೈಫಿಯತ್ತು ಎಂದರೆ ಏನು ಎಂದು ನಾವು ತಿಳಿಯೋದಾದರೆ, ಒಂದು ದೇಶದ ಚರಿತ್ರೆಯನ್ನು ರಚಿಸಲು ಸ್ಮಾರಕಗಳು, ಶಾಸನಗಳು, ನಾಣ್ಯಗಳು, ವಿದೇಶಿಯರ ಬರಹಗಳು ಮೊದಲಾದ ಆಕಾರಗಳಂತೆಯೇ ಕೈಫಿಯತ್ತುಗಳು ಕರ್ನಾಟಕ ಸಾಂಸ್ಕೃತಿಕ ಇತಿಹಾಸದ ಪುನರ್ನಿರ್ಮಾಣಕ್ಕೆ ಪ್ರಮುಖ ಪಾತ್ರವಹಿಸಿವೆ. ಇವು ಶಾಸನಗಳಂತೆ ನಿಖರವಾದ ಮಾಹಿತಿಯನ್ನು ನೀಡುವಲ್ಲಿ ಅಷ್ಟಾಗಿ ಸಮರ್ಥ ಆಗಿಲ್ಲದೇ ಇದ್ದರೂ ಕೂಡ ಅವುಗಳ ಪ್ರಮಾಣ ಗ್ರಂಥಗಳಿಗೆ ಪೋಷಕವಾಗಿ ಅನೇಕ ಮಾಹಿತಿಗಳನ್ನು ನೀಡುವಲ್ಲಿ ಸಹಾಯಕವಾಗಿರುವಂಥದ್ದು. ಒಂದು ಪ್ರದೇಶದ ಆಚಾರ ವಿಚಾರಗಳು, ಸಂಪ್ರದಾಯಗಳು, ಭಾಷೆ, ಸಂಸ್ಕೃತಿ, ಮತೀಯ ಅಂಶಗಳು, ವ್ಯಕ್ತಿಗಳು ಹಾಗೂ ಸ್ಥಳನಾಮ ವಿಶೇಷಗಳು, ಹಲವು ಮಹತ್ವದ ಸಂಕಲನಗಳ ಬಗ್ಗೆ ಅದೇ ಗ್ರಾಮದ ಅಥವಾ ಪ್ರದೇಶದ ಪಂಡಿತರಿಂದ, ಹಿರಿಯರಿಂದ, ತಿಳುವಳಿಕೆದಾರರಿಂದ, ತಕ್ಕ ಮಟ್ಟಿಗೆ ಓದು ಬರಹ ಬಲ್ಲವರಿಂದ ಬರೆಯಿಸಿ ಸಂಗ್ರಹಿಸಿದ ದಾಖಲೆಗಳನ್ನು ಇಲ್ಲಿ ಕೈಫಿಯತ್ತುಗಳು ಎಂದು ಕರೆದುಕೊಳ್ಳಲಾಗಿದೆ. ಹಾಗಾಗಿ ಸ್ಥಳೀಯ ಇತಿಹಾಸವನ್ನು ಅನಾವರಣಗೊಳಿಸುವ ಕೀಲಿಕೈ ಇವಾಗಿರುವಂಥದ್ದು. ಕನ್ನಡ ನಾಡಿನ ಕೈಫಿಯತ್ತು ಮತ್ತು ಬಖೀರುಗಳನ್ನು ಸಂಗ್ರಹಿಸಿದ ಮತ್ತು ಪ್ರಸಿದ್ಧಿಯನ್ನು ಹೊಂದಿರುವಂತಹ ವಿದ್ವಾಂಸ ಕರ್ನಲ್ ಮೆಕೆಂಜಿಯವರು. ಹಾಗಾದರೆ ಈ ಕಮಲಾಪುರದ ಕೈಫಿಯತ್ತು ಎಂಬುದು ಆರಂಭವಾಗುವಂಥದ್ದು. ಈ ಕಮಲಾಪುರವೆಂಬ ಹೆಸರು ಬಂದ ಕಾರಣವೇನೆಂದರೆ, ನೈಋತ್ಯ ದಿಕ್ಕಿನಲ್ಲಿ ಘಟ್ಟದ ಕೆಳಗೆ ಹೊನ್ನಾವರದಲ್ಲಿ ಇರುವ ಮಾಧವ ಭಟ್ಟರು ಎಂಬ ಬ್ರಾಹ್ಮಣನು ದಾರಿದ್ರ್ಯ ಪೀಡಿತದಿಂದ ಬಹಳ ಶ್ರಮ ಪಡುತ್ತಾ ಇರುವಾಗ ಆತನ ಪತ್ನಿ, ನೀವು ಸಕಲ ವಿದ್ಯೆಗಳ ಬಲ್ಲಿರಿ, ನಾವು ದಾರಿದ್ರ್ಯ ಅನುಭವಿಸುತ್ತಿರುವುದಕ್ಕೆ ಕಾರಣವೇನು ಎಂದು ಕೇಳಿದಾಗ ಮಾಧವ ಭಟ್ಟರು ಇದಕ್ಕೆ ಒಂದು ದೇವಿಯನ್ನು ಕುರಿತು ಪ್ರಾರ್ಥನೆ ಮಾಡದೆ ನಮ್ಮ ದಾರಿದ್ರ್ಯ ವಿಚ್ಛಿನ್ನವಾಗುವುದಿಲ್ಲ ಎಂದು ಹೇಳುವರು. ಅದಕ್ಕೆ ಅವನ ಪತ್ನಿ, ಅದು ಯಾವ ದೇವಿ? ಆ ದೇವಿಯನ್ನು ಕುರಿತು ಜಪವನ್ನು ಮಾಡಿ ದಾರಿದ್ರ್ಯವನ್ನು ವಿಚ್ಛಿನ್ನವಾಗುವಂತೆ ಮಾಡಿ ಎಂದು ಹೇಳ್ತಾಳೆ. ಇದಕ್ಕೆ ಮಾಧವ ಭಟ್ಟರು, ನಾನು ಹೋದ ಮೇಲೆ ನೀನು ಹೇಗೆ ಸಂಸಾರವನ್ನು ತೀರಿಸಿಕೊಂಡು ಹೋಗುವೆ ಎನ್ನಲು, ಅದಕ್ಕೆ ಆಕೆ, ನೀವು ಇದ್ದು ಕಷ್ಟಪಡುವುದಕ್ಕಿಂತ ಹೋದ ಮೇಲೆ ಕಷ್ಟಪಡುವುದು ಲೇಸು ಎಂದು ಹೇಳುವಳು. ಈ ಒಂದು ಮಾತಿಗೋಸ್ಕರ ಇವರು ಶ್ರೀಶೈಲಕ್ಕೆ ಬಂದು ಅಲ್ಲಿ ಅಭಿಮಾನಿ ದೇವತೆ ಭ್ರಮರಾಂಬಿಕೆ ಎಂಬ ಶಕ್ತಿಗುಡಿಯಲ್ಲಿ ಬಂದು ಅನುಷ್ಠಾನ ಮಾಡುತ್ತಾ ಇರಲಾಗಿ ಆ ದೇವತೆಯು ಪ್ರಸನ್ನಳಾಗಿ ನಿನಗೆ ಈ ಜನ್ಮದಲ್ಲಿ ಧನ ಲಭ್ಯವಿಲ್ಲ ಎಂದು ಹೇಳ್ತಾಳೆ. ಇದಕ್ಕೆ ಮಾಧವ ಭಟ್ರು, ನಾನು ಇಷ್ಟು ದಿನ ಮಾಡಿದ ತಪಸ್ಸು ವ್ಯರ್ಥವಾಯಿತು ಎಂದು ಅಲ್ಲಿಂದ ಪಂಪ ಸರೋವರಕ್ಕೆ ಬಂದು ಆ ಸರೋವರದ ಪಶ್ಚಿಮ ಭಾಗದಲ್ಲಿ ಇರುವ ಕಮಲಾದೇವಿ ಎಂಬುವ ದುರ್ಗಿ ದೇವಸ್ಥಾನದಲ್ಲಿ ತಪಸ್ಸು ಮಾಡ್ತಾನೆ. 1188ನೇ ಪರಭವ ಸಂವತ್ಸರದಲ್ಲಿ ದೇವಿಯು ಪ್ರತ್ಯಕ್ಷವಾಗಿ ನಿನಗೆ ಏನು ಬೇಕು ಬೇಡಿಕೋ ಎಂದು ಕೇಳ್ತಾಳೆ. ಆಗ ಮಾಧವ ಭಟ್ರು ನಾನೇನು ಕೂಡ ಬೇಡಲಾರೆ ಎಂದು ಹೇಳ್ತಾನೆ. ಆಗ ಆ ದೇವಿಯು ತಪಸ್ಸಿನ ಫಲವಾಗಿ ದ್ರವ್ಯ ಮೂಲಕ ಪ್ರಸನ್ನಳಾಗ್ತಾಳೆ. ಮಾಧವ ಭಟ್ಟನು ಆ ದ್ರವ್ಯವನ್ನು ಸಂಪಾದಿಸಿಕೊಂಡು ಪಂಪಕ್ಷೇತ್ರಕ್ಕೆ ಬಂದು ಹೇಮಕೂಟದ ಮೇಲೆ ಪ್ರಸನ್ನ ವಿರೂಪಾಕ್ಷ ದೇವರ ಗುಡಿಯಲ್ಲಿ ವಾಸ ಮಾಡಿ ಅಲ್ಲಿ ಕೆಲವು ಕಾಲ ವಿದ್ಯಾರಣ್ಯ ಅಭ್ಯಾಸವನ್ನು ನಿರ್ಮಾಣ ಮಾಡಿ ಅದು ಸುಬದ್ಧ ಇಬದ್ಧ ತಿಳಿಯಬೇಕೆಂದು ಕಾಶಿಯಾತ್ರಕ್ಕೆ ಹೋಗಬೇಕು ಎಂದು ಪ್ರಯಾಣ ಮಾಡ್ತಾನೆ. ಕಾಶಿಗೆ ಹೋಗುವ ಮಾರ್ಗದಲ್ಲಿ ವೇದವ್ಯಾಸರನ್ನು ಕಾಣುವುದು ಹೇಗೆ ಆದೀತು ಎಂದ ಚಿಂತೆಯನ್ನು ಮಾಡ್ತಾ ಗೊಂಡಾರಣ್ಯ ಮಾರ್ಗವಾಗಿ ಹೋಗುತ್ತಿರಲು ಆ ಮಾರ್ಗದಲ್ಲಿ ಒಬ್ಬ ಪುರುಷನ ಯಾರಿಗೂ ಕಾಣಿಸಿಕೊಳ್ಳದ ಹಾಗೆ ಆ ಮಾರ್ಗದಲ್ಲಿ ಬಂದವರಿಗೆಲ್ಲ ಪ್ರಶ್ನೆಯನ್ನು ಕೇಳುತ್ತಾನೆ ಇರ್ತಾನೆ. ಆದರೆ ಯಾರೂ ಕೂಡ ಆ ಪ್ರಶ್ನೆಗೆ ಉತ್ತರವನ್ನು ನೀಡದೇ ಇರುವುದನ್ನು ಕಂಡು ಕಾರಣವೇನೆಂದು ತಿಳಿಯಲಿಕ್ಕೆ ಮುಂದಾಗ್ತಾನೆ. ವಿದ್ಯಾರಣ್ಯರು ಹೇಳ್ತಕ್ಕಂಥ ಸಂದರ್ಭ. ಪೂರ್ವದಲ್ಲಿ ತ್ರೇತಾಯುಗ ರಾಮಾವತಾರದಲ್ಲಿ ಕಾಳ ಪುರುಷದಾನ ಹಿಡಿದ ಕಾರಣ ಶೃಂಗೇರಿ ಭಟ್ಟರಿಗೆ ಪಿಶಾಚಿ ಜನ್ಮವು ಪ್ರಾಪ್ತಿಯಾಯಿತು. ಆಗ ಆ ಶೃಂಗೇರಿ ಭಟ್ಟರು ನನಗೆ ಈ ದೋಷ ಎಂದಿಗೆ ನಿವೃತ್ತಿ ಆಗುತ್ತದೆ ಎಂದು ಶ್ರೀರಾಮರನ್ನು ಕೇಳಿದಾಗ, ಕಲಿಯುಗದಲ್ಲಿ ಕಾಶಿಗೆ ಹೋಗುವ ಮಾರ್ಗದಲ್ಲಿ ಗೊಂಡಾರಣ್ಯದಲ್ಲಿ ಈ 4 ಅಕ್ಷರವನ್ನು ಕೇಳುತ್ತಿರು, ಇದಕ್ಕೆ ಯಾರು ಪ್ರತ್ಯುತ್ತರ ಕೊಡ್ತಾರೋ ಅವರಿಂದ ಈ ನಿನ್ನ ದೋಷ ನಿವೃತ್ತಿ ಆಗುತ್ತದೆ ಎಂದು ಹೇಳಿರುವಂಥದ್ದು. ಹೀಗೆ ಮಾರ್ಗ ಹಿಡಿದು ವಿದ್ಯಾರಣ್ಯರು ಹೋಗುತ್ತಿರುವಾಗ ಯಥಾ ಪ್ರಕಾರ 4 ಅಕ್ಷರಗಳು ಕೇಳಿದಾಗ ತಮ್ಮ ಸ್ನಾತ ಎಂದು ಹೇಳುವರು. ಆಗ ಅವರಿಗೆ ಶೃಂಗೇರಿ ಭಟ್ಟರು ಕಾಣಿಸಿಕೊಂಡು ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ನಾನು ವ್ಯಾಸರ ದರ್ಶನಾರ್ಥವಾಗಿ ವಾರಣಾಸಿಗೆ ಹೋಗ್ತಾ ಇದ್ದೇನೆ, ನನಗೆ ವ್ಯಾಸರ ದರ್ಶನ ಆದಿತ್ಯ ಎಂದು ಕೇಳಿದಾಗ ಮಾರ್ಗವನ್ನು ತಿಳಿಸಿಕೊಟ್ಟು ತಾವು ಕೂಡ ವ್ಯಾಸರ ದರ್ಶನವನ್ನು ಪಡಲಿಕ್ಕೆ ಹೋಗುವಂಥದ್ದು. ಮಾಧವ ಭಟ್ಟರು ಮುಂದೆ ತಾವು ಮಾಡಿದಂತಹ ಗ್ರಂಥಗಳನ್ನು ಶ್ರುತಿಗೊಳಿಸಿ ಸುಬದ್ಧ ಮಾಡಿಕೊಂಡು ಮುಂದೆ ಶೃಂಗೇರಿ ಭಟ್ಟರ ಕರೆದುಕೊಂಡು ಹೇಮಾಕೂಟಕ್ಕೆ ಬಂದು ಮಲ್ಲಿಕಾರ್ಜುನ ದೇವರ ಜೀರ್ಣೋದ್ಧಾರ ಮಾಡ್ತಾರೆ. ಅದರ ಸಮೀಪದಲ್ಲೇ ಇರುವಂತಹ ಚಾಮುಂಡೇಶ್ವರಿ ದೇವರ ಗುಡಿಯನ್ನು ಕೂಡ ಜೀರ್ಣೋದ್ಧಾರ ಮಾಡಿ ಮುದ್ದು ವೀರಭದ್ರ ದೇವರ ಪ್ರತಿಷ್ಠೆ ಕೂಡ ಮಾಡ್ತಾರೆ. ಗುಡಿಯನ್ನು ಕೂಡ ಕಟ್ಟಿಸಿ ಆ ಗುಡಿಯೊಳಗೆ ತ್ರಿಕೋನ ಯಂತ್ರ ನಿರ್ಮಾಣ ಕೂಡ ಮಾಡಿ ಅದೇ ಶಿಲೆಗೆ ಈಗ 3 ಮೂಲ ಕಲ್ಲು 36 ಲಿಂಗ ಎಂದು ಜನರು ಕರೆಯುವಂಥದ್ದು. ಹಾಗೆ ಸಹಸ್ರ ಕಲ್ಲು ಮಂಟಪವನ್ನು ಕೂಡ ಇವರು ಕಟ್ಟಿಸುವಂಥದ್ದು.
ತದನಂತರ ಆ ದ್ರವ್ಯವನ್ನು ಸಾರ್ಥಕವಾಗಿ ಮಾಡಬೇಕು ಎಂಬ ಉದ್ದೇಶವನ್ನು ಇಟ್ಟುಕೊಂಡು ಒಂದು ಪಟ್ಟಣ ನಿರ್ಮಾಣ ಮಾಡಬೇಕೆಂದು ಯೋಚನೆ ಕೂಡ ಮಾಡ್ತಾರೆ. ಅಭಿಮಾನ ದೇವತೆಯ ಹೆಸರಲ್ಲಿ ಒಂದು ಗ್ರಾಮವನ್ನು ಕೂಡ ರಚನೆ ಮಾಡಿ ಅದಕ್ಕೆ ಕಮಲಾಪುರ ಎಂಬ ನಾಮವನ್ನು ಇಟ್ಟು, ಅದಾದ ಬಳಿಕ ವಿದ್ಯಾರಣ್ಯ ನಗರ ಎಂಬ ಒಂದು ಪಟ್ಟಣವನ್ನು ಕೂಡ ನಿರ್ಮಾಣ ಮಾಡ್ತಾರೆ. ಆ ಪಟ್ಟಣಕ್ಕೆ ಗ್ರಾಮ ಅಭಿಮಾನ ದೇವತೆ ಯಲ್ಲಮ್ಮ ಎಂಬ ದೇವತೆಯನ್ನು ಪ್ರತಿಷ್ಠೆ ಕೂಡ ಮಾಡ್ತಾರೆ. ಮತ್ತು ತಾವು ರಾಜ್ಯಾಧಿಪತ್ಯವನ್ನು ಸ್ವೀಕಾರ ಮಾಡಿದಂತೆ 26 ವರ್ಷಗಳ ಕಾಲ ರಾಜ್ಯಭಾರವನ್ನು ಮಾಡ್ತಾರೆ. ನಂತರ ಕೆಲವು ದಿನಗಳ ಕಳೆದಾದ ಬಳಿಕ ದೇಹ ಸ್ಥಿರವಲ್ಲ ಎಂದು ತಿಳಿದ ಬಳಿಕ ಪೂರ್ವದಲ್ಲಿ ದೇವಿ ಗುಡಿಯಲ್ಲಿ ತಪಸ್ಸು ಮಾಡ್ತಕ್ಕಂಥ ಸಂದರ್ಭ. ಆ ಸಮಯದಲ್ಲಿ ಒಬ್ಬ ಗೊಲ್ಲರ ಬುಕ್ಕರಾಯ ಎಂಬುವವನು ನಿತ್ಯವೂ ವ್ರತದಲ್ಲಿ ಹಾಲು ತಂದು ಕೊಟ್ಟು ಇವರಿಗೆ ಉಪಚಾರವನ್ನು ಕೂಡ ಮಾಡುವಂಥದ್ದು. ಹಾಗಾಗಿ ಈ ಬುಕ್ಕನಿಗೆ ಪಟ್ಟಾಭಿಷೇಕವನ್ನು ಮಾಡಿ ತಾವು ನಿರ್ಮಾಣ ಮಾಡಿದಂತಹ ಆ ಪಟ್ಟಣಕ್ಕೆ ಅಧಿಪತಿಯನ್ನಾಗಿ ಮಾಡಿ ಬುಕ್ಕ ಮಹಾರಾಯ ಎಂಬ ಹೆಸರನ್ನು ಕೂಡ ಇಟ್ಟು ತಾವು ಪರಂಧಾಮ ಯಾತ್ರೆಗೆ ಹೋಗುವಂಥದ್ದು. ಈ ಬುಕ್ಕರಾಯ ಎನ್ನುವಂಥವನು 36 ವರ್ಷಗಳ ಕಾಲ ಸತತವಾಗಿ ರಾಜ್ಯಭಾರವನ್ನು ಮಾಡ್ತಾನೆ. ಈ ಬುಕ್ಕರಾಯನ ಮಗನಾದಂತಹ ಹರಿಹರ ರಾಯ 18 ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡ್ತಾನೆ. ಈ ಹರಿಹರ ರಾಯನ ಮಗನಾದ ಪ್ರೌಢದೇವರಾಯನು 9 ವರ್ಷ ಆಳ್ವಿಕೆಯನ್ನು ಮಾಡ್ತಾನೆ. ಈ ಪ್ರೌಢದೇವರಾಯನೇ ಕಮಲಾಪುರದ ಪಶ್ಚಿಮಕ್ಕೆ ಕೆರೆಯೊಂದನ್ನು ಕಟ್ಟಿಸಿದ್ದಾನೆ. ಈ ಪ್ರೌಢದೇವರಾಯನ ಮಗ ರಾಮದೇವ ಮಹಾರಾಜನು 14 ವರ್ಷ ಆಳ್ವಿಕೆಯನ್ನು ಮಾಡಿದ. ಈ ರಾಮದೇವ ಮಹಾರಾಜನ ಮಕ್ಕಳು ವಿರೂಪಾಕ್ಷ ಮತ್ತು ಪ್ರೌಢರಾಯ ಇವರುಗಳು 13 ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡುವಂಥದ್ದು. ಹಾಗೆಯೇ ಅನ್ಯಕುಲದವರಾದಂತಹ ನರಸಿಂಹರಾಯ ಇವರು 13 ವರ್ಷ ಆಳ್ವಿಕೆಯನ್ನು ಮಾಡ್ತಾರೆ. ವೀರ ನರಸಿಂಹರಾಯನು 20 ವರ್ಷ ಆಳ್ವಿಕೆಯನ್ನು ಮಾಡ್ತಾನೆ. ಈ ವೀರ ನರಸಿಂಹರಾಯನ ಮಕ್ಕಳಾದಂಥವರು ಪಟ್ಟದ ಹೆಂಡತಿಯ ಮಗ ಅಚ್ಯುತರಾಯ ಮತ್ತು ದಾಸಿಪುತ್ರನಾದಂತಹ ಕೃಷ್ಣರಾಯ. ಈ ಕೃಷ್ಣರಾಯ 16 ವರ್ಷ ಆಳ್ವಿಕೆಯನ್ನು ಮಾಡ್ತಾನೆ. ಆದರೆ ಈತನಿಗೆ ಸಂತತಿ ಎಂಬುದು ಇಲ್ಲದೇ ಇರುವುದರ ಕಾರಣ ಅಚ್ಯುತರಾಯನ್ನೇ 36 ವರ್ಷ ಆಳ್ವಿಕೆಯನ್ನು ಮಾಡುವಂಥದ್ದು. ಈ ಅಚ್ಯುತರಾಯನ ಮಗ ಸದಾಶಿವರಾಯ 4 ವರ್ಷ, ಈ ಸದಾಶಿವರಾಯನ ಮಗ ತಿರುಮಲರಾಯ 3 ವರ್ಷ, ತಿರುಮಲರಾಯನ ಮಗ ಶ್ರೀರಂಗರಾಯ 16 ವರ್ಷ, ಶ್ರೀರಂಗರಾಯನ ತಮ್ಮ ವೆಂಕಟರಾಯನ 28 ವರ್ಷ, ವೆಂಕಟರಾಯನ ತಮ್ಮ ರಾಮದೇವರಾಯ 17 ವರ್ಷ ಆಳ್ತಾನೆ. ಆದರೆ ಈತನ ಸಂತತಿ ಇಲ್ಲದ ಕಾರಣ ವೆಂಕಟರಾಯನ ಪಾಲನೆಯಿಂದ 12 ವರ್ಷ ಆಳ್ವಿಕೆಯನ್ನು ಮಾಡುವಂಥದ್ದು. ನಂತರ ಶ್ರೀರಂಗರಾಯನು 28 ವರ್ಷ ಆಳ್ವಿಕೆಯನ್ನು ಮಾಡ್ತಾನೆ. ಈತನ ಮನ್ವಂತರದಲ್ಲಿಯೇ ಮೊಘಲರು ಬರುವಂಥದ್ದು. ಈ ಸಂದರ್ಭದಲ್ಲಿ ಈತನು ಚಂದ್ರಗಿರಿಗೆ ಹೋಗಿ ಇರುವಂಥದ್ದು. ತದನಂತರ ಮೊಘಲರು ಆತನನ್ನು ಕರೆತಂದು ಪರಗಣಿ ನೇಮಕವಾಗಿ ಮಾಡಿಕೊಳ್ಳುವಂಥದ್ದು. ಆ ಪರಗಣಿ ವಿವರವನ್ನು ನಾವು ನೋಡೋದಾದರೆ ಗಂಗಾವತಿ ಪರಗಣಿ, ತೆಕ್ಕಲಕೋಟೆ, ಬಾಣರಾವಿ, ಹೊಸೂರು, ಕುರುಗೋಡು ಇವೆಲ್ಲ ಪರಗಣಿಯಾಗಿ ಮಾಡಿ ಅವನನ್ನು ನೇಮಕ ಮಾಡುವಂಥದ್ದು. ಮುಂದುವರೆದು ವೆಂಕಣ್ಣಯ್ಯ 11 ವರ್ಷ ಆಳ್ವಿಕೆಯನ್ನು ಮಾಡ್ತಾನೆ. ಈತನು ಕಮಲಾಪುರ ಕೋಟೆಯನ್ನು ಕಟ್ಟಿಸಿದಂಥವನು.
ಈ ವೆಂಕಣ್ಣಯ್ಯನ ಮಗ ಹಿರೇದಾಸರಾಯನು 17 ವರ್ಷ ಆಳ್ವಿಕೆ ಮಾಡ್ತಾನೆ. ಈತನ ಕಾಲಾವಧಿಯಲ್ಲಿ 5 ಪರಗಣಿ ಪೈಕಿ ಪಾಳ್ಯಗಾರರು ಪ್ರಬಲವಾಗ್ತಕ್ಕಂಥದ್ದು. ಆ ಪ್ರಬಲರಾದ ಮೇಲೆ ಕೆಲವನ್ನು ಅವರು ತೆಗೆದುಕೊಂಡು ಆಳ್ವಿಕೆಯನ್ನು ಮಾಡುವಂಥದ್ದು. ಆ ರೀತಿಯಾಗಿ ಪಾಳ್ಯಗಾರರು ತೆಗೆದುಕೊಂಡ ಪರಗಣಿಗಳನ್ನು ನಾವು ನೋಡೋದಾದರೆ, ಹೊಸೂರು ಪರಗಣಿ ಇದನ್ನು ಹರಪನಹಳ್ಳಿಯವರು ತೆಗೆದುಕೊಳ್ತಾರೆ. ಬಾಣರಾವಿ ತಾಲೂಕು ಪರಗಣಿ ಇದನ್ನು ಚಿತ್ರಕಲ್ಲಿನವರು ತೆಗೆದುಕೊಳ್ತಾರೆ. ಕುರುಗೋಡು ಪರಗಣಿ ಮತ್ತು ಅದರ ಜೊತೆಗೆ ಕೆಲ ಗ್ರಾಮಗಳು ಕೂಡ ಹೋಗ್ತವೆ. ಹಾಗೆಯೇ ಗಂಗಾವತಿ ಪರಗಣಿ ಮತ್ತು ಅದರ ಜೊತೆಗೆ ಕೆಲವು ಗ್ರಾಮಗಳನ್ನು ಕೂಡ ಕನಕಗಿರಿಯವರು ತೆಗೆದುಕೊಳ್ಳುವಂಥದ್ದು. ಹೀಗೆ ಪಾಳ್ಯಗಾರರು ತೆಗೆದುಕೊಂಡದ್ದನ್ನು ಬಿಟ್ಟು ಉಳಿದವನ್ನು ಇವರೇ ಆಳ್ವಿಕೆಯನ್ನು ಮಾಡ್ತಾರೆ. ನಂತರ ಹಿರೇದಾಸರಾಯರ ತಮ್ಮನಾದಂತಹ ಚಿಕ್ಕದಾನಿರಾಯ 13 ವರ್ಷ ಆಳ್ವಿಕೆಯನ್ನು ಮಾಡ್ತಾನೆ. ಈ ಚಿಕ್ಕದಾನಿರಾಯನ ಮಗನಾದಂತಹ ಬಡೇರಾಮರಾಯ 7 ವರ್ಷ ಆಳ್ವಿಕೆಯನ್ನು ಮಾಡ್ತಾನೆ. ಆದರೆ ಇವನ ಸಂತತಿಯೂ ಕೂಡ ಇಲ್ಲದೆ ಕಾರಣ ವೀರ ವೆಂಕಟರಾಯನ ಪಾಲನೆಯನ್ನು ತೆಗೆದುಕೊಂಡು 16 ವರ್ಷ ಆಳ್ವಿಕೆ ಮಾಡ್ತಾನೆ. ಇಲ್ಲಿಗೆ 1678ಕ್ಕೆ ಸಮಾಪ್ತಿ ಆಗಿರುವಂಥದ್ದು. ನಂತರ ತಿರುಮಲರಾಯರು ಧಾತು ಸಂವತ್ಸರದಲ್ಲಿ ಪಟ್ಟವಾಗುವಂಥದ್ದು. ಇದಾದ ಬಳಿಕ ಅರಸ ಸಮರ್ಥನಾಗದೇ ಇರುವುದರಿಂದ ಮೊಘಲರ ಸಂಗಡ ಕೃಷ್ಣ ತೀರದಲ್ಲಿ ರಕ್ಕಸ ತಂಗಡಿಯ ಗ್ರಾಮದಲ್ಲಿ ಯುದ್ಧ ಮಾಡಿ ಸೋತ ಪರಿಣಾಮಕ್ಕೆ ದೇವಾಲಯ, ಪಟ್ಟಣ ಇವುಗಳನ್ನೆಲ್ಲ ಹಾಳು ಮಾಡುವಂಥದ್ದು. ಕಮಲಾಪುರ ಈ ಗ್ರಾಮ ಏನಿದೆ ಇದರ ಅಷ್ಟದಿಕ್ಕುಗಳಲ್ಲಿಯೂ ಕೂಡ ಇರುವಂತಹ ಪಟಲಿ ಕಣಿವೆಗಳನ್ನು ಕೂಡ ಈ ಕೈಫಿಯತ್ತಲ್ಲಿ ಗುರುತಿಸಿರುವಂಥದ್ದು. ಇಂದ್ರ ದಿಕ್ಕಿಗೆ ಬಸಲಿಂಗಪ್ಪನ ಬಾವಿ ಕಣಿವೆ, ದರೋಜೆ ಸೀಮೆ, ಉಪ್ಪಾರಹಳ್ಳಿ ದಿಕ್ಕಿಗೆ ಮೊನಗಲ್ಲು, ಮುದ್ದಲಾಪುರದಂತಹ ಸರಹದ್ದುಗಳು ಇರುವಂಥದ್ದು. ಯಮದಿಕ್ಕಿಗೆ ಅರಸಿಮೀಟಿನ ಕಣಿವೆ ಸರಹದ್ದು, ಪಾಪಿನಾಯಕನಹಳ್ಳಿ ಸರಹದ್ದು. ನೈಋತ್ಯ ದಿಕ್ಕಿಗೆ ಬಿಳೆಕಲ್ಲು ಗುಡ್ಡ ಸರಹದ್ದು, ಸಾರಿಗನೂರು. ವರುಣ ದಿಕ್ಕಿಗೆ ಕಂಬಳಯ್ಯನ ಗುಡಿ ಒಲಮೇರೆ, ಬಸಪುರದ ಭೂಮಿ ಸರಹದ್ದು, ಮಲ್ಲಪ್ಪಣ್ಣ ಗುಡಿ. ವಾಯುವ್ಯ ದಿಕ್ಕಿಗೆ ಸೋಮೇಶ್ವರನ ಮಠ ಸರಹದ್ದು, ಸಿಂಗನಾಥ ಹಳ್ಳಿ ಒಲಮೇರೆ. ಕುಬೇರ ದಿಕ್ಕಿಗೆ ಮಾತಂಗ ದೇವರ ಬೆಟ್ಟ, ಈಶಾನ್ಯ ದಿಕ್ಕಿಗೆ ತಿಮ್ಮಪ್ಪನ ಗುಡ್ಡ ಸರಹದ್ದು, ಕಳಸಾಪುರ ಮೇರೆ ಇವುಗಳೆಲ್ಲ ಈ ಕೈಫಿಯತ್ತಲ್ಲಿ ಇರುವಂಥದ್ದು. ಹಾಗೆಯೇ ಈ ಕಮಲಾಪುರ ಗ್ರಾಮ ಇದೆ, ಅದರಲ್ಲಿ ಆ ಗ್ರಾಮದ ಅಷ್ಟ ದಿಕ್ಕಿನಲ್ಲಿಯೂ ಕೂಡ ಇರುವಂತಹ ಪ್ರಾಚೀನ ಗ್ರಾಮಗಳನ್ನು ಕೂಡ ಉಲ್ಲೇಖ ಮಾಡಿರುವಂಥದ್ದು. ಇಂದ್ರ ದಿಕ್ಕಿಗೆ ದರೋಜಿ ಗ್ರಾಮ, ಅಗ್ನಿ ದಿಕ್ಕಿಗೆ ವರಂಗಲ್ಲಿ, ಯಮ ದಿಕ್ಕಿಗೆ ಗುಂಡೂರು ಮಠ, ನೈಋತ್ಯ ದಿಕ್ಕಿಗೆ ಜಂಬುನಾಥ ಗುಡ್ಡ, ಕುಬೇರ ದಿಕ್ಕಿಗೆ ಆನೆಗುಂದಿ, ವರುಣ ದಿಕ್ಕಿಗೆ ಹರಪನಹಳ್ಳಿ ಸೀಮೆ, ವಾಯವ್ಯ ದಿಕ್ಕಿಗೆ ಕನಕಗಿರಿ, ಈಶಾನ್ಯ ದಿಕ್ಕಿಗೆ ಕಂಪ್ಲಿ ಗ್ರಾಮ, ಪೂರ್ವ ದಿಕ್ಕಿಗೆ ಗೊರಂಟಹಳ್ಳಿ ಬಸಲಿಂಗಪ್ಪ ಬಾವಿ ಮಾರ್ಗ, ದಕ್ಷಿಣಕ್ಕೆ ಸೊಂಡೂರು ಮಾರ್ಗ ಎಂದು ಉಲ್ಲೇಖ ಮಾಡಿದ್ದಾರೆ.
ಹಾಗೆಯೇ ಈ ಕಮಲಾಪುರ ಗ್ರಾಮದಲ್ಲಿ ಬೆಳೀತಕ್ಕಂಥ ಧಾನ್ಯಗಳನ್ನು ನಾವು ನೋಡುವುದಾದರೆ ಜೋಳ, ಸಜ್ಜೆ, ಹೆಸರು, ಹುರುಳಿ, ಅವರೆ, ತೊಗರಿ, ಎಳ್ಳು, ಕುರ್ರೆಳ್ಳು, ಪುಂಡಿ, ಕಡಲೆ, ನವಣೆ. ಹಾಗೆಯೇ ಇಕ್ಕೇರಿಯಿಂದ ಕೂಡ ಕೆಲವು ಧಾನ್ಯಗಳನ್ನು ಅವರು ಬರುವಂಥದ್ದು. ಅವುಗಳನ್ನು ನೋಡಿದ್ರೆ ಸಣ್ಣ ನೆಲ್ಲು, ಸಿರಂಗನ ನೆಲ್ಲು, ಮರಸಣ್ಣ ನೆಲ್ಲು, ಕಬ್ಬು, ತೆಂಗು. ಅದೇ ರೀತಿಯಾಗಿ ಮೊಘಲಾಯಿ ಸೀಮೆಯಿಂದ ಕೂಡ ಕೆಲವು ಧಾನ್ಯಗಳು ಬರ್ತಾಯಿದ್ವು. ಅವು ಗೋಧಿ ಮತ್ತು ಕಡಲೆ. ಹಾಗೆಯೇ ಹರಪನಹಳ್ಳಿ ಸೀಮೆಯಿಂದ ಬರುವಂಥದ್ದು ಬೆಲ್ಲ ಮತ್ತು ಅಡಿಕೆ. ನಂತರ ತುಂಗಭದ್ರಾ ತೀರದಲ್ಲಿರುವ ಪಂಪಾ ಕ್ಷೇತ್ರದ ಚತುರ್ದಿಕ್ಕಿಗೂ ಇರುವಂತಹ ದೇವಸ್ಥಾನಗಳನ್ನು ಕೂಡ ಈ ಕೈಫಿಯತ್ತಿನಲ್ಲಿ ಉಲ್ಲೇಖ ಮಾಡಿರುವಂಥದ್ದು. ಈ ಪಂಪಾ ಕ್ಷೇತ್ರವನ್ನು ಬಿಂದುವಾಗಿ ಇರಿಸಿಕೊಂಡು ನೋಡೋದಾದರೆ ಪೂರ್ವ ದಿಕ್ಕಿಗೆ ಕನ್ನಿಕೇಶ್ವರ ಕ್ಷೇತ್ರ, ಪಶ್ಚಿಮ ದಿಕ್ಕಿಗೆ ಸೋಮೇಶ್ವರ ಕ್ಷೇತ್ರ, ಉತ್ತರ ದಿಕ್ಕಿಗೆ ವಾಣಭದ್ರೇಶ್ವರ ಕ್ಷೇತ್ರ, ದಕ್ಷಿಣ ದಿಕ್ಕಿಗೆ ಜಂಬಿಕೇಶ್ವರ ಕ್ಷೇತ್ರ ಇವುಗಳು ಇರುವಂಥದ್ದನ್ನು ಕೂಡ ಉಲ್ಲೇಖಿಸಿದ್ದಾರೆ. ಈ ಕಮಲಾಪುರದ ಕೈಫಿಯತ್ತನ್ನು ದೇಸಾಯಿ ಶಿವಪ್ಪನವರು ಬರೆದುಕೊಟ್ಟಿದ್ದಾರೆ. ಕರ್ನಲ್ ಮೆಕೆಂಝಿ ಗ್ರಾಮದ ಇತಿಹಾಸವನ್ನು ಜನರಿಗೆ ತಿಳಿಸುವ ಸಲುವಾಗಿ, ಅಲ್ಲಿ ದಾಳಲೆ ಅಂತಾಗಿದೆ, ಅದು ದಾಖಲೆ, ಅವುಗಳ ದಾಖಲೆ ನೀಡುವ ಸಲುವಾಗಿ ಬರೆಸಿರುವಂಥದ್ದನ್ನು ನಾವು ಗಮನಿಸಬಹುದು. ಇದಿಷ್ಟು ಕಮಲಾಪುರದ ಕೈಫಿಯತ್ತು ಎನ್ನುವಂಥ ವಿಷಯವಾಗಿದೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.